ಓಕೆ, ಹೇಳಿ, ಏನು ಕೇಸ್ ಮಾಡಿದ್ರಿ, ಏನು ವಿಚಾರ, ಏನಕ್ಕೆ,
ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀರಿ
ರವಿರಾಜ್ ವಿ ಹಿಂದೂ ಅನ್ನುವಂತಹ ಒಬ್ಬ ಕಾರ್ಯಕರ್ತ SS Mallikarjun ಅವರ ಮೇಲೆ ಹಾಗೂ ಅವರ ಕುಟುಂಬದ ಮೇಲೆ ಹಿಂದೂ ಕಾರ್ಯಕರ್ತ ಇರಬೇಕು ಅಂತಂದೇಳಿ ನನಗೆ ಮಾಹಿತಿ ಇದೆ.
ಯಾವ ಕಾರ್ಯಕರ್ತ?
ಆದರೆ ಇನ್ನು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ ಬೇಕು ಅಂತಂದ್ರೆ ಇನ್ನು ಡಿಪ್ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ಅವರು ಅವರು ತಮ್ಮ ಖಾತೆಯಲ್ಲಿ, ಫೇಸ್ಬುಕ್ ಖಾತೆಯಲ್ಲಿ SS Mallikarjun ಅವರ ಬಗ್ಗೆ ಹಾಗೂ ಶಾಮನೂರು ಶಿವಶಂಕರಪ್ಪಾಜಿ ಅವರ ಬಗ್ಗೆ ಮತ್ತು ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರ ಬಗ್ಗೆನೂ ಕೂಡ ಅವಹೇಳನಕಾರಿಯಾಗಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರು ಹಿಂದೂ ಮುಸ್ಲಿಮ್ಸ್ ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಆ ಹಬ್ಬಕ್ಕೆ ಸಂಬಂಧಪಟ್ಟಂತೆ, ಸೌಹಾರ್ದತೆ ಮನೋಭಾವನೆಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮೀಡಿಯಾದಲ್ಲೇ ಒಂದು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥ ವಿಡಿಯೋವನ್ನು, ಆ ತುಣುಕು ವಿಡಿಯೋವನ್ನು ಎಡಿಟ್ ಮಾಡಿ ಕೋಮು ಗಲಭೆ ಸೃಷ್ಟಿಯಾಗೋ ರೀತಿ ಅದನ್ನು ಕೊಲೇಜ್ ಮಾಡಿರ್ತಕ್ಕಂಥದ್ದು. ಇದು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರತಕ್ಕಂಥ ವಿಷಯ ಆಗಿರೋದ್ರಿಂದ ನಾವು ಸಂಬಂಧಪಟ್ಟಿರ್ತಕ್ಕಂಥ ಸೈಬರ್ ಕ್ರೈಮ್ ದಾವಣಗೆರೆ ವಿದ್ಯಾನಗರ ಸ್ಟೇಷನ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೂರು ದಾಖಲಿಸ್ತೀವಿ.
ಈಗ ಆ ವಿಡಿಯೋ ಇದ್ದಾಗ ನಾವೇ ಅದನ್ನು ಮಾತಾಡ್ತಿದ್ವಿ.
ಓಕೆ,
ಅವ್ರೇನು ಹೇಳಿದ್ದಾರೆ, ಹಿಂದೂ ಮುಸ್ಲಿಂ ಯಾರೇ ಆಗಿರಲಿ ಒಂದು ತಪ್ಪು ಮಾಡಿದರೆ ಕಾಲು ತೆಗಿ ಜಗಳ ಮಾಡಿದ್ದೆ ಅಂತ ಹೇಳಿದ್ದಾರೆ. ಆ ವಿಡಿಯೋನ ಎಜುಕೇಟೆಡ್ ಮಾಡ್ದಂಗೆ ಆಗುತ್ತೆ, ಅದರಲ್ಲಿ ಕೋಮು ಪ್ರಚೋದನೆ ಮಾಡ್ದಂಗೆ ಹೆಂಗಾಗತ್ತೆ?
ಯಾವುದು
ಅವ್ರ ಬೈಟ್, ಅವ್ರ ಹೇಳಿಕೆ.
ಆ ವಿಡಿಯೋನ ಹೊರತುಪಡಿಸಿ ಅವರ ಮೇಲ್ಗಡೆ ಒಂದು ಕೆಲವೊಂದು ಸೆಂಟೆನ್ಸ್ಗಳನ್ನ ಬರೆದಿದ್ದಾರೆ.
ಹಾಂ,
ಅದನ್ನು ಕೂಡ ಅದನ್ನು ಅದನ್ನು ಕೂಡ ನಿಮಗೆ ನಿಮಗೆ ಕಾಪಿ ಕೊಡ್ತೀನಿ. ಆ ಇದರಲ್ಲಿ ಕೂಡ ಕೆಲವೊಂದು ಪದಗಳು ಪದಗಳನ್ನ ಬಳಕೆ ಮಾಡಿದ್ದಾರೆ.
ಫೇಸ್ಬುಕ್ನಲ್ಲಿ.
ಹೌದೌದು, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮ್.
ಆ ಪೋಸ್ಟಲ್ಲಿ ನಾನು ನೋಡಿದೆ, ಸಂಬಂಧಪಟ್ಟಂಗೆ ಅವ್ರಿಗೆ ಬೈದಿದ್ದಿದೆ.
ಹೌದು
ಒಂದು ಫ್ಯಾಮ್ಲಿ ಅವರು ಅಧಿಕಾರ ಪಡೆದವ್ರಿಗೆ, ಸಚಿವರಿಗೆ ಆಗಿರಲಿ ಸಂಸದರಾಗಲಿ,
ಹೌದು, ಇದು ಪ್ರಜಾಪ್ರಭುತ್ವದಲ್ಲಿ ಬಹಳ ಅವಕಾಶ ಇದೆ ಬ್ರದರ್. ಒಂದೇ ಕುಟುಂಬದಲ್ಲಿ ಮೂವರು ಗೆಲ್ಲಬಾರ್ದು ಅಂತಂದೇಳಿ ಎಲ್ಲಿ ಏನು ಏನು ಇಲ್ವಲ್ಲ.
ಅಲ್ಲ
ಆ ಕೆಲವೊಂದು ಕೂಡ ಅದು ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಅವರು. ಈ ಪ್ರಜಾ ಜನ ಬೆಂಬಲ ಇದೆ, ಜನ ಆಶೀರ್ವಾದ ಮಾಡಿದ್ದಾರೆ, ಗೆದ್ದಿದ್ದಾರೆ. ಅದರಲ್ಲಿ ಏನಿದೆ
ಅಲ್ಲ ಅವ್ರಿಗೆ ಬೈದಿದ್ದಾರೆ, ಅದರಲ್ಲಿ ಕೋಮು ಪ್ರಚೋದನೆ ಹೆಂಗಾಗತ್ತೆ?
ಕೋಮ ಪ್ರಚೋದನೆ ಅಂತಂದ್ರೆ ಇಲ್ಲಿ ನೋಡಿ, ಕೆಲವೊಂದು ಏನು ಅಂತಂದೇಳಿ ನಮ್ಮ ಹಿಂದೂಗಳಿಗೆ ಫಸ್ಟ್ ಬುದ್ಧಿ ಬರಬೇಕು ಅಂತಂದೇಳಿ ಬುದ್ಧಿ ಬರಬೇಕು ಕೆಲವೊಂದು ಇವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಅಂತಂದೇಳಿ ಕೆಲವೊಂದು ಪದಗಳನ್ನು ಪ್ರಯೋಗ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಕಾಪಿಗಳಿದಾವೆ, ನಿಮಗೆ ಕೊಡ್ತೇನೆ.
ಓಕೆ, ಈಗೇನ
ಓಕೆ, ಈಗ ಕೊಟ್ಟಿದೆ.
ಕೆ ಡಿ ನಗರ ಅಲ್ಲ, ದಾವಣಗೆರೆ ವಿದ್ಯಾನಗರ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಂಗೆ. ಇದು ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಏನಾದ್ರೂ ಹೆಚ್ಚಿಂದಾಗಿ ಕಂಡು ಬಂತು ಅಂತಂದ್ರೆ ನಾವು ಕಾನೂನು ರೀತಿ ಹೋರಾಟವನ್ನು, ಅವರು ಡಿಫಾಮೇಷನ್ ಕೇಸ್ ಹಾಕೋಣ ಅಂತಂದೇಳಿದ್ವಿ. ಇದೇ ಪ್ರಥಮವಾಗಿ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ನಾವು ಈಗ ಒಂದು ಸಣ್ಣದಾಗಿ ಒಂದು ಎಫ್ I R ಕೂಡ ಮಾಡಿದ್ವಿ. ಯಾಕಂದ್ರೆ ಯೂತ್ಸ್ ಇದ್ದಾರೆ, ಇನ್ನೂ ತಿಳ್ಕೋಬೇಕು, ವಿಚಾರಕ್ಕೂ ಒಳಗಾಗಬೇಕು, ವಿಷಯಕ್ಕೂ ಒಳಗಾಗಬೇಕು. ಇದೇ ರೀತಿ ಕಂಡು ಬಂತು ಅಂತಂದ್ರೆ ನಾವು ಕಾನೂನು ಚೌಕಟ್ಟಲ್ಲಿ ಉಸಿರುಗಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ.
ಓಕೆ.